ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎ ರಾಜ್ಯಶಾಸ್ತ್ರದಲ್ಲಿ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆಯನ್ನು ನೋಡ್ತಾ ಹೋಗುವ. ಈಗಾಗಲೇ ನಾವು ಸಮಾಜಶಾಸ್ತ್ರದಲ್ಲಿ ಅದರಲ್ಲಿ ಬ್ಲಾಕ್ ನಾಲ್ಕರಲ್ಲಿರುವಂತಹ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆಗಳನ್ನು ತಿಳ್ಕೊಂಡೆವು. ಇವತ್ತು ನಾವು ರಾಜ್ಯಶಾಸ್ತ್ರವನ್ನು ಸ್ವಲ್ಪ ನೋಡಿಕೊಳ್ಳುವ. ರಾಜ್ಯಶಾಸ್ತ್ರದ ಬ್ಲಾಕ್ ಒಂದರನ್ನು ನೋಡ್ತಾ ಹೋಗುವ. ಇದರಲ್ಲಿ ಯಾವುದು ತುಂಬಾ ಮುಖ್ಯವಾಗಿರುವಂಥದ್ದು, ಓದಲೇಬೇಕಾಗಿರುವಂಥದ್ದನ್ನು ನೋಡ್ಕೊಳ್ತಾ ಹೋಗುವ. ಮೊದಲನೇದಾಗಿ ರಾಜ್ಯಶಾಸ್ತ್ರದ ಅರ್ಥ, ಅದರ ಸ್ವರೂಪ, ವ್ಯಾಪ್ತಿ, ಮಹತ್ವ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ, ಬಂದೇ ಬರುವಂತಹ ಪ್ರಶ್ನೆ, ಹಾಗೆ ಹಲವು ಪ್ರಶ್ನೆ ಪತ್ರಿಕೆಗಳಲ್ಲಿ ಕೂಡ ರಿಪೀಟ್ ಆಗಿರುವಂತಹ ಪ್ರಶ್ನೆ ಅಂತ ಹೇಳ್ಬೋದು. ನೀವು ಎರಡು ಸಾವಿರದ ಇಪ್ಪತ್ತ ಎರಡರ ಪ್ರಶ್ನೆ ಪತ್ರಿಕೆ ನೋಡಿದರೆ ರಾಜ್ಯಶಾಸ್ತ್ರದ ಸ್ವರೂಪ ವ್ಯಾಪ್ತಿಯನ್ನು ಅವರು ಕೇಳಿದ್ದಾರೆ, ಹದಿನೈದು ಅಂಕಕ್ಕೆ ಕೇಳಿದ್ದಾರೆ. ನೋಡಿ ಇಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಮೊದಲನೆಯದು ಅದು ಬ್ಲಾಕ್ ಒಂದರಲ್ಲಿರುವಂತಹ ಘಟಕ ಒಂದರಲ್ಲಿರುವಂತಹ ಒಂದು ಪ್ರಶ್ನೆ, ರಾಜ್ಯಶಾಸ್ತ್ರದ ಸ್ವರೂಪ ಮತ್ತು ವ್ಯಾಪ್ತಿಯನ್ನು ವಿವರಿಸಿ ಅಂತ ಕೇಳಿದ್ದಾರೆ. ಇವತ್ತು ನಾವು ಅದನ್ನೇ ನೋಡ್ತಾ ಹೋಗುವ. ರಾಜ್ಯಶಾಸ್ತ್ರದ ಅರ್ಥ, ಸ್ವರೂಪ, ವ್ಯಾಪ್ತಿ, ಮಹತ್ವ ಮೂರನ್ನು ಕೂಡ ನೀವು ಕಲಿಬೇಕಾಗ್ತದೆ. ಮೊದಲನೇದಾಗಿ ರಾಜ್ಯಶಾಸ್ತ್ರ ಅಂದರೆ ಏನು ಎಂಬುದನ್ನು ನಾವು ತಿಳ್ಕೊಳ್ಬೇಕು. ರಾಜ್ಯಶಾಸ್ತ್ರವು ಒಂದು ಸಮಾಜ ವಿಜ್ಞಾನ, ರಾಜ್ಯ ಮತ್ತು ಸರಕಾರವನ್ನು ಕುರಿತು ಅಭ್ಯಸಿಸುವಂಥದ್ದು. ಅಂದರೆ ಪೀಠಿಕೆಯಲ್ಲಿ ಸ್ವಲ್ಪ ಬರೆಯುವಾಗ ನೀವೇನು ಬರಬೇಕು ಅಂದರೆ, ರಾಜ್ಯಶಾಸ್ತ್ರ ಅಂದರೆ ಏನು, ರಾಜ್ಯಕ್ಕೆ ಸಂಬಂಧಪಟ್ಟ ವಿಷಯಗಳು ಇರುವಂಥದ್ದು, ರಾಜಕೀಯಕ್ಕೆ ಸಂಬಂಧಪಟ್ಟಂತಹ ವಿಷಯಗಳಿರುವಂಥದ್ದು ಈ ರಾಜ್ಯಶಾಸ್ತ್ರದಲ್ಲಿ. ರಾಜಕಾರಣಗಳ ಬಗ್ಗೆ ಇರ್ಬೋದು, ರಾಜಕೀಯದ ಬಗ್ಗೆ ಇರ್ಬೋದು, ರಾಜ್ಯವನ್ನು ನಡೆಸಿಕೊಂಡು ಹೋಗುವಂತಹ ಆಡಳಿತದ ಬಗ್ಗೆ ಇರ್ಬೋದು, ಅದೆಲ್ಲ ಕೂಡ ಬರುವಂಥದ್ದು ರಾಜ್ಯಶಾಸ್ತ್ರದಲ್ಲಿ. ನಮ್ಮ ರಾಜ್ಯವನ್ನು ಆಡಳಿತಕ್ಕೆ ಸಂಬಂಧಿಸಿದಂತೆ ರಾಜ್ಯ ಮತ್ತು ನಗರ ಅಥವಾ ರಾಜ್ಯವನ್ನು ಆಡಳಿತಕ್ಕೆ ಸಂಬಂಧಪಟ್ಟಂತಹ ಒಂದು ಶಾಸ್ತ್ರವೇ ರಾಜ್ಯಶಾಸ್ತ್ರ. ರಾಜಕೀಯದ ಬಗ್ಗೆ ಹೇಳುವಂಥದ್ದು ಇದೆಲ್ಲವನ್ನು ಕೂಡ ಅದರಲ್ಲಿ ನಾವು ಪೀಠಿಕೆ ರೀತಿಯಲ್ಲಿ ಬರೀಬೇಕು. ಆಮೇಲೆ ಅರ್ಥವನ್ನು ನೋಡುವ. ರಾಜ್ಯಶಾಸ್ತ್ರ ಅಂದರೆ ಏನು? ಗಾರ್ನರ್ ಅವರ ಪ್ರಕಾರ ರಾಜ್ಯಶಾಸ್ತ್ರದ ಅಧ್ಯಯನವು ರಾಜ್ಯದೊಂದಿಗೆ ಆರಂಭವಾಗಿ ರಾಜ್ಯದೊಂದಿಗೆ ಕೊನೆಗೊಳ್ತದೆ. ಇನ್ನು ಲೀಕಕ್ ಅವರ ಪ್ರಕಾರ ಸರಕಾರದ ಕಾರ್ಯಗಳನ್ನು ಕುರಿತು ಅಧ್ಯಯನ ಮಾಡುವ ಶಾಸ್ತ್ರವೇ ರಾಜ್ಯಶಾಸ್ತ್ರ. ಇದರಲ್ಲಿ ನೀವು ತುಂಬಾ ಸುಲಭವಾಗಿರುವಂತಹ ಮತ್ತು ಅರ್ಥ ಮಾಡಿಕೊಂಡು ಓದ್ಕೊಳ್ಳಿ, ಇದು ಅದನ್ನು ನೀವು ಕಲ್ತ್ಕೊಳ್ಳಿ. ನಿಮಗೆ ಯಾವುದು ತುಂಬಾ ಸುಲಭ ಅಂತ ಅನ್ನಿಸ್ತದ ಅದನ್ನೇ ಓದ್ಕೊಳ್ಳಿ. ಇನ್ನು ರಾಜ್ಯಶಾಸ್ತ್ರದ ಸ್ವರೂಪದಲ್ಲಿ ಕೇಳಿದರೆ, ರಾಜ್ಯಶಾಸ್ತ್ರದ ಸ್ವರೂಪವು ಅದು ವಿಜ್ಞಾನವೇ ಅಥವಾ ಕಲೆಯೇ ಎಂಬುದಾಗಿ ಪರಿಶೀಲಿಸಬೇಕು ಅಂತ ಹೇಳ್ತಾ ಇದ್ದಾರೆ. ಅದರ ಸ್ವರೂಪವನ್ನು ನಾವು ಕೇಳಿದಾಗ ರಾಜ್ಯಶಾಸ್ತ್ರ ಅಂದರೆ ವಿಜ್ಞಾನವ ಅಥವಾ ಕಲೆಯೇ ಎನ್ನುವಂತಹ ಪ್ರಶ್ನೆ ಬರ್ತದೆ. ಕೆಲವರು ರಾಜ್ಯ ರಾಜ್ಯಶಾಸ್ತ್ರಜ್ಞರು ಏನು ಹೇಳ್ತಾರೆ ಅಂದರೆ ವಿಜ್ಞಾನವಲ್ಲ ಅಂತ ಹೇಳುವವರಿದ್ದಾರೆ, ಕಲೆಯೇ ಅಲ್ಲ ಅಂತ ಹೇಳುವಂಥವರು ಇದ್ದಾರೆ. ಅಂದರೆ ರಾಜ್ಯಶಾಸ್ತ್ರವು ವಿಜ್ಞಾನವೂ ಹೌದು, ಕಲೆಯೂ ಹೌದು ಅಂತ ಹೇಳುವಂಥ ರಾಜ್ಯಶಾಸ್ತ್ರಜ್ಞರು ಕೂಡ ಇದ್ದಾರೆ. ರಾಜ್ಯಶಾಸ್ತ್ರದ ಸ್ವರೂಪದ ಬಗ್ಗೆ ಹೇಳಿದಾಗ ನಾವು ಆರಂಭದಲ್ಲಿ ಬರೀಬೇಕು, ಅದು ವಿಜ್ಞಾನವೇ ಅಥವಾ ಕಲೆಯೇ ಎಂಬುದನ್ನು ಪರಿಶೀಲಿಸಬೇಕು ಅಂತ ಕೇಳ್ತಾರೆ. ಅದಾದ ನಂತರ ಪಾಯಿಂಟ್ಸನ್ನು ನೋಡಿದರೆ ಸಾರ್ವತ್ರಿಕವಾಗಿ ಅಂಗೀಕರಿಸಲ್ಪಟ್ಟ ಮೂಲ ತತ್ವಗಳನ್ನು ಹೊಂದಿಲ್ಲ, ಅದು ಮೂಲ ತತ್ವಗಳನ್ನು ಹೊಂದಿಲ್ಲ ಅಂತ ಬರೀರಿ. ಅದಾದ ನಂತರ ವೈಜ್ಞಾನಿಕ ಪದ್ಧತಿಗೆ ಅನುಗುಣವಾಗಿ ಪ್ರಯೋಗಗಳನ್ನು ನಡೆಸಲು ಸಾಧ್ಯವಿಲ್ಲ, ಇದು ರಾಜ್ಯಶಾಸ್ತ್ರದ ಬಗ್ಗೆ ಪ್ರಯೋಗಗಳನ್ನು ನಡೆಸಲಿಕ್ಕೆ ಸಾಧ್ಯ ಇಲ್ಲ ಅಂತ. ಆಮೇಲೆ ಭೌತಿಕ ವಿಜ್ಞಾನಗಳಲ್ಲಿ ಭವಿಷ್ಯ ಹೇಳಿದಂತೆ ರಾಜ್ಯಶಾಸ್ತ್ರಗಳಲ್ಲಿ ಮುಂದೆ ಸಂಭವಿಸಬಹುದಾದ ಘಟನೆಗಳ ಬಗ್ಗೆ ಭವಿಷ್ಯ ಹೇಳಲು ಕೂಡ ಸಾಧ್ಯ ಇಲ್ಲ. ಅಂದರೆ ರಾಜ್ಯಶಾಸ್ತ್ರದಲ್ಲಿ ರಾಜಕೀಯದ ಬಗ್ಗೆ, ಒಂದು ಆಡಳಿತ ನಡೆಸುವುದರ ಬಗ್ಗೆ ಭವಿಷ್ಯದ ಬಗ್ಗೆ ಹೇಳಲಿಕ್ಕೆ ಸಾಧ್ಯವೇ ಇಲ್ಲ, ಪ್ರಯೋಗಗಳನ್ನು ನಡೆಸಲಿಕ್ಕೆ ಸಾಧ್ಯ ಇಲ್ಲ, ಅದು ಮೂಲ ತತ್ವಗಳನ್ನು ಕೂಡ ಹೊಂದಿಲ್ಲ ಎನ್ನುವಂಥದ್ದನ್ನು ಬರೀಬೇಕಾಗ್ತದೆ. ಇನ್ನು ರಾಜ್ಯಶಾಸ್ತ್ರದ ವ್ಯಾಪ್ತಿಯಲ್ಲಿ ನಾವು ನೋಡಿದರೆ ರಾಜಕೀಯ ಸಿದ್ಧಾಂತ, ರಾಜಕೀಯ ಸಂಸ್ಥೆಗಳು, ರಾಜಕೀಯ ಪಕ್ಷಗಳು, ಅಂತಾರಾಷ್ಟ್ರೀಯ ಸಂಬಂಧ. ಅಂದರೆ ರಾಜ್ಯಶಾಸ್ತ್ರದ ವ್ಯಾಪ್ತಿ ಅಂತ ಕೇಳಿದ ಕೂಡಲೇ ಏನು ಅರ್ಥ ಬರ್ತದೆ ಅಂದರೆ ಅದು ಎಷ್ಟೆಲ್ಲ ವಿಷಯಗಳನ್ನು ಒಳಗೊಂಡಿದೆ, ರಾಜ್ಯಶಾಸ್ತ್ರ ಏನೆಲ್ಲ ವಿಷಯಗಳನ್ನು ಅದರೊಳಗೆ ಬರ್ತದೆ, ಅದರೊಳಗೆ ಏನೆಲ್ಲ ವಿಷಯಗಳನ್ನು ತರಲಿಕ್ಕೆ ಆಗ್ತದೆ ಎನ್ನುವಂಥದ್ದನ್ನು ಅವರು ಕೇಳುವಂಥದ್ದು. ಅಂದರೆ ಅದರಲ್ಲಿ ರಾಜಕೀಯ ಸಿದ್ಧಾಂತಗಳ ಬಗ್ಗೆ ಬರ್ತದೆ. ಅಂದರೆ ಬೇರೆ ಬೇರೆ ಸಿದ್ಧಾಂತಗಳು, ಅದರ ಉಗಮಗಳು, ಬೆಳವಣಿಗೆಗಳು, ಸ್ವರೂಪಗಳು ಎಲ್ಲ ರಾಜಕೀಯ ಸಿದ್ಧಾಂತದ ಒಳಗೆ ಬರ್ತದೆ. ಆಮೇಲೆ ರಾಜಕೀಯ ಸಂಸ್ಥೆಗಳನ್ನು ಕೂಡ ಅದು ಆ ವಿಷಯವನ್ನು ಒಳಗೊಂಡಿರ್ತದೆ. ರಾಜಕೀಯ ಪಕ್ಷಗಳು ಕೂಡ ಇರ್ತದೆ. ಅಂತಾರಾಷ್ಟ್ರೀಯ ಸಂಬಂಧ ಅಂದರೆ ರಾಷ್ಟ್ರ ರಾಷ್ಟ್ರಗಳ ನಡುವಿನ ಸಂಬಂಧವನ್ನು ಕೂಡ ರಾಜ್ಯಶಾಸ್ತ್ರದಲ್ಲಿ ಬರ್ತದೆ ಅಂತ ಹೇಳುವಂಥದ್ದನ್ನು ಕಾಣ್ಬೋದು. ಇನ್ನಷ್ಟು ವಿವರಣೆಯನ್ನು ನೀವೇ ಓದ್ಕೊಳ್ಳಿ. ಹಾಗೆ ಪಾಯಿಂಟ್ಸನ್ನು ಅದು ಅವರೇ ಕೊಟ್ಟಿದ್ದಾರೆ ನೋಡಿ, ಇದನ್ನೇ ವಿವರಿಸ್ತಾ ಹೋಗಬೇಕಾಗ್ತದೆ. ರಾಜಕೀಯ ಸಿದ್ಧಾಂತ ಅಂದರೆ ಇತಿಹಾಸದ ಬಗ್ಗೆ, ಅದರ ಉಗಮ, ಬೆಳವಣಿಗೆ, ಸ್ವರೂಪ ಎಲ್ಲವನ್ನು ಕೂಡ ಅದರೊಳಗೆ ಹಾಕಬೇಕು. ರಾಜಕೀಯ ಸಂಸ್ಥೆ ಅಂತ ಹೇಳಿದ ಕೂಡಲೇ ಸರಕಾರ, ರಾಜ್ಯ ಸರಕಾರ, ಕೇಂದ್ರ ಸರಕಾರ, ಸಾರ್ವಜನಿಕ ಆಡಳಿತ ಅದೆಲ್ಲ ಕೂಡ ರಾಜಕೀಯ ಸಂಸ್ಥೆಯಲ್ಲಿ ಬರುವಂಥದ್ದು. ಇನ್ನು ರಾಜಕೀಯ ಪಕ್ಷ ಅಂತ ಹೇಳಿದ ಕೂಡಲೇ ಒತ್ತಡ ಗುಂಪುಗಳಾಗಿರ್ಬೋದು ಅಥವಾ ಸಂಸ್ಥೆ, ಸರ್ಕಾರ ಇದೆಲ್ಲ ಬರುವಂಥದ್ದು. ಅಂತಾರಾಷ್ಟ್ರೀಯ ಸಂಬಂಧ ಅಂದರೆ ರಾಷ್ಟ್ರ ರಾಷ್ಟ್ರಗಳ ನಡುವಿನ ಸಂಬಂಧ, ಹೊರ ರಾಷ್ಟ್ರಗಳಾಗಿರ್ಬೋದು, ಹೊರ ರಾಷ್ಟ್ರಗಳು ಹೊರ ದೇಶಗಳೊಂದಿಗಿನ ಸಂಬಂಧ ಇದೆಯಲ್ಲ ಅದು ಅಂತಾರಾಷ್ಟ್ರೀಯ ಸಂಬಂಧವನ್ನು ತಿಳಿಸುವಂಥದ್ದನ್ನು ಕಾಣ್ಬೋದು. ಇನ್ನು ರಾಜ್ಯಶಾಸ್ತ್ರದ ಮಹತ್ವ.
ರಾಜ್ಯಶಾಸ್ತ್ರದ ಅಧ್ಯಯನದ ಮಹತ್ವ ಅಂದರೆ ರಾಜ್ಯ ಮತ್ತು ಸರಕಾರದ ಪಾತ್ರದ ಬಗ್ಗೆ ಮಾಹಿತಿಯನ್ನು ಪಡಿಬೋದು. ಅಂದರೆ ರಾಜ್ಯಶಾಸ್ತ್ರದ ಅಧ್ಯಯನದಿಂದ ನಮಗೆ ಏನು ಪ್ರಯೋಜನ ಅಂತ ಇರುವಂಥದ್ದು, ಅಂದರೆ ಮಹತ್ವ ಏನು ಅದು ರಾಜ್ಯಶಾಸ್ತ್ರವನ್ನು ಕಲಿಯುವುದರಿಂದ, ಅಧ್ಯಯನ ಮಾಡುವುದರಿಂದ ನಮಗೆ ಮಹತ್ವ ಏನು ಅಂತ ಹೇಳಿದಾಗ ರಾಜ್ಯ ಮತ್ತು ಸರಕಾರದ ಪಾತ್ರಗಳ ಬಗ್ಗೆ ಮಾಹಿತಿಯನ್ನು ಪಡೆಯಬಹುದು. ನಮಗೆ ಅದರಿಂದಾಗಿ ಎಲ್ಲ ಮಾಹಿತಿ ನಮಗೆ ಸಿಗ್ತದೆ. ಅಂದರೆ ಪ್ರಜೆಗಳಿಗೆ ನಮಗೆ ರಾಜ್ಯಶಾಸ್ತ್ರವನ್ನು ಇರುವುದರಿಂದ, ಅದರ ಅಧ್ಯಯನವನ್ನು ಮಾಡೋದ್ರಿಂದ ಸರ್ಕಾರದ ಬಗ್ಗೆ, ರಾಜ್ಯ ಮತ್ತು ಸರ್ಕಾರದ ಪಾತ್ರಗಳ ಬಗ್ಗೆ, ಅವರು ಏನೆಲ್ಲ ಕೆಲಸವನ್ನು ಮಾಡ್ತಾರೆ ಎನ್ನುವುದರ ಬಗ್ಗೆ ನಮಗೆ ಮಾಹಿತಿ ಸಿಗ್ತದೆ. ಪ್ರಜೆಗಳ ಹಕ್ಕು ಬಾಧ್ಯತೆಯ ಬಗ್ಗೆ ಅರಿವನ್ನು ಮೂಡಿಸ್ತದೆ. ನಮ್ಮ ಹಕ್ಕು ಏನು, ನಮ್ಮ ಬಾಧ್ಯತೆಗಳೇನು ಎಂಬುದರ ಬಗ್ಗೆ ನಮಗೆ ಅರಿವನ್ನುಂಟು ಮಾಡ್ತದೆ. ಪ್ರಜೆಗಳಲ್ಲಿ ರಾಜಕೀಯ ಜಾಗೃತಿಯನ್ನುಂಟು ಮಾಡ್ತದೆ. ಪ್ರಜೆಗಳಲ್ಲಿ ರಾಜಕೀಯ ಜಾಗೃತಿಯನ್ನುಂಟು ಮಾಡ್ತದೆ. ಅಂದರೆ ಪ್ರಜೆಗಳು ಅಂದರೆ ಇಲ್ಲಿ ನಾವುಗಳು, ನಮಗೇನು ಮಾಡ್ತದೆ ಅಂದರೆ ರಾಜಕೀಯದ ಬಗ್ಗೆ ಒಂದು ಜಾಗೃತಿಯನ್ನು ಉಂಟು ಮಾಡಬೇಕಾದ್ರೆ ರಾಜ್ಯಶಾಸ್ತ್ರದ ಅಧ್ಯಯನ ನಾವು ಮಾಡಲೇಬೇಕು. ಆಗ ಮಾತ್ರ ನಮಗೆ ಅದರ ಬಗ್ಗೆ ಅರಿವು ನಮಗೆ ಗೊತ್ತಾಗ್ತದೆ. ಪ್ರಜಾಪ್ರಭುತ್ವದ ಯಶಸ್ಸಿಗೆ ಸಹಕಾರಿಯಾಗಿದೆ. ಒಂದು ಯಶಸ್ಸು ಆಗಬೇಕು ಅಂತಾದರೆ ನಾವು ಅದರ ಅಧ್ಯಯನವನ್ನು ಮಾಡಬೇಕು. ಆವಾಗ ಪ್ರಜಾಪ್ರಭುತ್ವ ಯಶಸ್ಸಿಗೆ ಅದು ಸಹಕಾರಿಯಾಗ್ತದೆ. ವಿವಿಧ ರಾಜಕೀಯ ಸಿದ್ಧಾಂತಗಳ ಪರಿಚಯ ಆಗ್ತದೆ. ಅಂದರೆ ಉದಾರವಾದ, ಸಮತಾವಾದ, ಸಮಾಜವಾದ ಈ ರೀತಿಯ ಒಂದು ಸಿದ್ಧಾಂತಗಳ ಪರಿಚಯ ಕೂಡ ಆಗ್ತದೆ. ಅಂತಾರಾಷ್ಟ್ರೀಯ ರಾಜಕೀಯ ಹಾಗೂ ಸಂಘ ಸಂಸ್ಥೆಗಳ ಪರಿಚಯ ಅಂದರೆ ಅಂತಾರಾಷ್ಟ್ರೀಯ ರಾಷ್ಟ್ರ ರಾಷ್ಟ್ರಗಳ ನಡುವಿನ ಒಂದು ಸಂಬಂಧ, ಅದರ ವೈಮನಸ್ಸು ಇರ್ಬೋದು, ಯುದ್ಧಗಳಿರ್ಬೋದು, ಅದರೆಲ್ಲ ಕೂಡ ನಮಗೆ ಪರಿಚಯವನ್ನು ಮಾಡಿಕೊಡ್ತದೆ. ಇನ್ನು ಸರ್ಕಾರದ ದಕ್ಷ ನಿರ್ವಹಣೆಗೆ ರಾಜ್ಯಶಾಸ್ತ್ರದ ಜ್ಞಾನ ಸ್ವಲ್ಪ ಮಟ್ಟಿಗಾದರೂ ಇದ್ದರೆ ಉತ್ತಮ. ಅಂದರೆ ನಮಗೆ ಅದರ ಬಗ್ಗೆ ಗೊತ್ತಿದ್ದರೆ ಸರ್ಕಾರ ಏನೆಲ್ಲ ಕೆಲಸ ಮಾಡ್ತದೆ, ಏನೆಲ್ಲ ಆಡಳಿತ ಮಾಡ್ತದೆ, ಅದರೆಲ್ಲ ತಿಳ್ಕೊಳ್ಳಿಕ್ಕೆ ನಮಗೆ ಸಹಾಯ ಆಗ್ತದೆ ಅಂತ. ಕೊನೆಯದಾಗಿ ರಾಜ್ಯದ ಸಮಸ್ಯೆಗಳನ್ನು ಅರಿಯಲು ಸಹಾಯಕ ಆಗ್ತದೆ. ಅದನ್ನು ಕಲಿಯುವುದರಿಂದ ಏನಾಗ್ತದೆ ಅಂದರೆ ರಾಜ್ಯದ ಏನೆಲ್ಲ ಸಮಸ್ಯೆ ಉಂಟಾಗ್ತಾ ಇದೆ ಅದೆಲ್ಲ ನಮಗೆ ತಿಳ್ಕೊಳ್ಳಿಕ್ಕೆ ಸಹಕಾರಿಯಾಗಿದೆ. ಇದಿಷ್ಟು ರಾಜ್ಯಶಾಸ್ತ್ರದ ಅಧ್ಯಯನದ ಮಹತ್ವ ಆಯಿತು. ಇದನ್ನು ನೀವು ಕಲೀಲೇಬೇಕು ಸ್ನೇಹಿತರೆ. ಇದೆಲ್ಲವೂ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ರಾಜ್ಯಶಾಸ್ತ್ರದ ಸ್ವರೂಪ, ಅದರ ವ್ಯಾಪ್ತಿ, ಮಹತ್ವ ಇದೆಲ್ಲ ಕೂಡ ತುಂಬಾ ಇಂಪಾರ್ಟೆಂಟ್. ಐದೈದು ಮಾರ್ಕ್ ಕೂಡ ಕೆಲವೊಮ್ಮೆ ಕೇಳ್ತಾರೆ. ಒಟ್ಟಿಗೆ ಜೊತೆಯಾಗಿ ಈಗ ಸ್ವರೂಪ, ವ್ಯಾಪ್ತಿ, ಮಹತ್ವವನ್ನು ಜೊತೆಯಾಗಿ ಮಾಡಿ ಹದಿನೈದು ಅಂಕಕ್ಕೂ ಕೂಡ ಕೇಳ್ತಾರೆ. ಇಲ್ಲದ್ರೆ ಅವರು ಪ್ರತ್ಯೇಕ ಪ್ರತ್ಯೇಕವಾಗಿ ಈಗ ರಾಜ್ಯಶಾಸ್ತ್ರದ ವ್ಯಾಪ್ತಿಯನ್ನು ಐದು ಅಂಕಕ್ಕೂ ಕೂಡ ಕೆಲವೊಂದು ಪ್ರಶ್ನೆ ಪತ್ರಿಕೆಯಲ್ಲಿ ರಾಜ್ಯಶಾಸ್ತ್ರದ ವ್ಯಾಪ್ತಿಯನ್ನು ಐದು ಅಂಕಕ್ಕೆ ಕೇಳಿದ್ದಾರೆ, ಅದರ ಮಹತ್ವವನ್ನು ಕೂಡ ಐದು ಅಂಕಕ್ಕೆ ಕೇಳಿದ್ದಾರೆ. ಆದ್ದರಿಂದ ಅದನ್ನು ಸ್ಕಿಪ್ ಮಾಡಬೇಡಿ, ಇದನ್ನು ಓದಲೇಬೇಕು ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.